ಫಲಾನುಭವಿಗಳಿಗೆ ಎಲ್ಲಿ ತನಕ ಕೊಟ್ಟಿರಿ ಅಂತ ನಾ ಪ್ರಶ್ನೆ ಕೇಳಿದ್ದೆ.
ಈಗ ಎರಡೇ ತಿಂಗಳ ಕೊಟ್ಟಿಲ್ಲ ಅಧ್ಯಕ್ಷರೇ, ಮುಂದೆ ಬರ್ತಕ್ಕಂಥ ದುಡ್ಡು ಕೊಡ್ತೀವಿ.
ಹಾಯ್, ಹಲೋ, ನಮಸ್ತೆ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗಾಗಲೇ ನಮ್ಮ Digital Astra ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ಉತ್ತಮ ಮಾಹಿತಿಯನ್ನ ನೀವು ಪಡಿಬಹುದಾಗಿದೆ. ಈಗಾಗಲೇ ನಾವು ಹೇಳಿದಂತೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಹಾಕ್ತಾರೆ ಅನ್ನುವಂತ ಒಂದು ಮಾಹಿತಿಯನ್ನ ಈ ಹಿಂದಿನ ವಿಡಿಯೋದಲ್ಲಿ ನೀಡಿದೆ. ಹೀಗಾಗಿ 16ನೇ ಕಂತಿನ, ಅಂದ್ರೆ ಕಳೆದ ಡಿಸೆಂಬರ್ನ ತಿಂಗಳ 16ನೇ ಕಂತಿನ ಹಣವನ್ನ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಯಾಕಂದ್ರೆ ರಾಜ್ಯ ಸರ್ಕಾರದ ವಿರುದ್ಧ ಈಗಾಗಲೇ ಮಹಿಳಾ ಮಣಿಯರು ಏನು ಗ್ಯಾರಂಟಿ ಯೋಜನೆಯ ಒಂದು ಫಲಾನುಭವಿಗಳಿದ್ದಾರೆ, ಅದರಲ್ಲೂ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಯಾಕೆ ಸರ್ಕಾರ ದುಡ್ಡು ಹಾಕ್ತಾ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ಸಹ ಸಾಕಷ್ಟು ಚರ್ಚೆಗೆ ಒಳಗಾಗಿದ್ರು. ಅಲ್ಲದೆ ರಾಜ್ಯ ಸರ್ಕಾರದ ವಿರುದ್ಧ ಸಹ ಬಹಿರಂಗವಾಗಿ ಅಸಮಾಧಾನವನ್ನ ಹೊರ ಹಾಕಿದ್ರು. ಯಾಕಂದ್ರೆ ಸಾಕಷ್ಟು ಒಂದು ತಮ್ಮ ತಮ್ಮ ಕಾರ್ಯಗಳಿರ್ಬೋದು ಅಥವಾ ಕುಟುಂಬದ ಒಂದು ನಿರ್ವಹಣೆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸಕ್ಕಿರ್ಬೋದು, ಹೀಗೆ ಸಾಕಷ್ಟು ವಿಚಾರದಲ್ಲಿ ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ ಗೃಹಲಕ್ಷ್ಮಿ ಯೋಜನೆಯ ಒಂದು ಹಣವನ್ನ ಮಹಿಳೆಯರು ಕುಟುಂಬ ನಿರ್ವಹಣೆಗೆ ಬಳಕೆ ಮಾಡ್ತಾ ಇದ್ರು. ಆದ್ರೆ ದಿಢೀರನ್ನಗೆ ಏನು ಡಿಸೆಂಬರ್ನ ಒಂದು 16ನೇ ಕಂತಿನ ಹಣ ಬಿಡುಗಡೆ ಆಗದೆ ಇರುವಂತಹ ಕಾರಣದಿಂದಾಗಿ, ಕಳೆದ 2-3 ತಿಂಗಳಿಂದ ಆಗದೆ ಇರುವಂತಹ ಕಾರಣದಿಂದಾಗಿ ಎಲ್ಲೊಂದ್ ಕಡೆ ರಾಜ್ಯ ಸರ್ಕಾರ ಈ ಒಂದು ಯೋಜನೆಯನ್ನ ರದ್ದುಗೊಳಿಸುತ್ತಾ ಅಥವಾ ನಿಲ್ಸ್ಬಿಡುತ್ತಾ ಅನ್ನುವಂತ ಒಂದು ಅಸಮಾಧಾನ ಅಥವಾ ಒಂದು ಗಾಬರಿ ಮಹಿಳಾ ಮಹಿಳೆಯರಿಗೆ ಇದ್ದೇ ಇತ್ತು. ಅದಲ್ಲದೆ ವಿಪಕ್ಷಗಳು ಸಹ ಏನು ಪಂಚ ಗ್ಯಾರಂಟಿಗಳನ್ನ ರಾಜ್ಯ ಸರ್ಕಾರ ನಿಲ್ಸುತ್ತೆ ಅನ್ನುವಂತ ಒಂದು ಪ್ರಚಾರವನ್ನು ಸಹ ನಡೆಸಿತ್ತು. ಆದ್ರೆ ಏನು ಸಿದ್ದರಾಮಯ್ಯನವರು ಇರ್ಬೋದು ಅಥವಾ DCM DK Shivakumar ಇರ್ಬೋದು, ಅದಲ್ಲದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವರಾದಂತಹ Lakshmi hebbalkar ಅವರು ಸಹ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಯಾವುದೇ ಕಾರಣಕ್ಕೂ ಪಂಚ ಗ್ಯಾರಂಟಿಗಳು ರದ್ದಾಗಲ್ಲ, ಅದರಲ್ಲೂ ಗೃಹಲಕ್ಷ್ಮಿ ಯೋಜನೆಯು ಸಹ ರದ್ದಾಗಲ್ಲ, ಆದ್ರೆ ಸ್ವಲ್ಪ ಸಮಯಾವಕಾಶವನ್ನ ಕೊಡಿ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಇದ್ರು. ಆದಷ್ಟು ಬೇಗ ಆಗುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನು ಸಹ ನೀಡಿದ್ರು. ಯಾಕಂದ್ರೆ Lakshmi hebbalkar ಅವರು ಸಣ್ಣ ಅಪಘಾತದಿಂದಾಗಿ ಸುಮಾರು 6 ವಾರಗಳ ಕಾಲ ಒಂದು ವಿಶ್ರಾಂತಿಯಲ್ಲಿ ಇರ್ಬೇಕಾಯ್ತು. ಹೀಗಾಗಿ ಈ ಒಂದು ಯೋಜನೆ ವಿಳಂಬ ಆಯ್ತು ಅನ್ನುವಂತ ಒಂದು ಮಾಹಿತಿಯನ್ನ, ಒಂದು ಸ್ಪಷ್ಟನೆಯನ್ನ Lakshmi hebbalkar ಅವರೇ ನೀಡಿದ್ರು. ಅಂದ್ರೆ ಡಿಸೆಂಬರ್ದ ಒಂದು ಹಣವನ್ನ, ಅಂದ್ರೆ 16ನೇ ಕಂತಿನ ಹಣವನ್ನ ಜನವರಿ 14ನೇ ತಾರೀಕಿನಂದು ಹಾಕ್ತೇವೆ ಅನ್ನುವಂತ ಒಂದು ಮಾಹಿತಿಯನ್ನ Lakshmi hebbalkar ಅವರೇ ಹೇಳಿದ್ರು. ಆದ್ರೆ ಕಾರಣಾಂತರಗಳಿಂದ, ಅಂದ್ರೆ ಅವತ್ತೇ ಅವರಿಗೆ ಆಕ್ಸಿಡೆಂಟ್ ಆಗುತ್ತೆ, ಜನವರಿ 14ರಂದು ಅವರು ಅಪಘಾತಕ್ಕೀಡಾಗ್ತಾರೆ. ಅಲ್ಲಿಂದ 6 ವಾರಗಳ ಕಾಲ ಯಾವುದೇ ರೀತಿಯಾದಂತಹ ಒಂದು 16ನೇ ಕಂತಿನ ಹಣ ಬರಲ್ಲ. ಅದರ ನಡುವೆ ಸಾಕಷ್ಟು ಚರ್ಚೆಗಳಾಗುತ್ತೆ, ಯಾವಾಗ ಹಾಕ್ತಾರೆ, ವಿಪಕ್ಷಗಳು ಸಹ ರಾಜ್ಯ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾರೆ, ಏನು ಗ್ಯಾರಂಟಿ ಯೋಜನೆಗಳು ನಿತ್ಯ ಹೋಗ್ಬಿಡುತ್ತಾ ಅನ್ನುವಂತ ಒಂದು ಚರ್ಚೆಗಳು ಒಳಗಾಗ್ತವೆ. ಆಗ ಮಾಧ್ಯಮಗಳು ಸಹ ಈ ಒಂದು ವಿಚಾರವನ್ನ ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, DCM DK Shivakumar, ಅದಲ್ಲದೆ Lakshmi hebbalkar ಅವರಿಗೆ ನೇರವಾಗಿ ಪ್ರಶ್ನೆಯನ್ನು ಸಹ ಮಾಡ್ತಾರೆ. ಆದ್ರೆ ಮೂವರು ಸಹ ಕೊಟ್ಟಂತಹ ಒಂದು ಉತ್ತರ, ಯಾವುದೇ ಕಾರಣಕ್ಕೂ ನಮ್ಮ ಗ್ಯಾರಂಟಿ ಯೋಜನೆಗಳು ರದ್ದಾಗಲ್ಲ, ನಾವು ಕೊಟ್ಟ ಮಾತಿನಂತೆ ಹಂತ ಹಂತವಾಗಿ ಜಾರಿಗೆ ತಂದಿದ್ದೇವೆ. ನಮ್ಮ ಒಂದು ಕಾಂಗ್ರೆಸ್ ಸರ್ಕಾರ 5 ವರ್ಷ ಇರೋವರೆಗೂ ಮಾತ್ರ ಅಲ್ಲ, ಮುಂದಿನ 10 ವರ್ಷದವರೆಗೂ ಸಹ ಈ ಒಂದು ಗ್ಯಾರಂಟಿ ಯೋಜನೆಗಳು ಇದ್ದೇ ಇರುತ್ತೆ ಎನ್ನುವಂತ ಒಂದು ಹೇಳಿಕೆಯನ್ನ ನೀಡಿದ್ರು. ಅದಾದ ನಂತರ ಅಂದ್ರೆ 16ನೇ ಕಂತಿನ ಹಣ ಈಗಾಗಲೇ ಬಿಡುಗಡೆಯಾಗಿದೆ. ಆದ್ರೆ ಈಗ ಮಹಿಳಾ ಮಣಿಯರಿಗೆ ಒಂದು ಗುಡ್ ನ್ಯೂಸ್ ಕಾದಿದೆ ಅಂತಾನೆ ಹೇಳ್ಬೋದು. ಏನಪ್ಪಾ ಒಂದು ಗುಡ್ ನ್ಯೂಸ್ ಅಂದ್ರೆ, ಈಗಾಗ್ಲೇ ಜನವರಿ ಮತ್ತೆ ಫೆಬ್ರವರಿಯ 2 ತಿಂಗಳ ಹಣ ಒಟ್ಟಿಗೆ ಜಮಾ ಆಗುತ್ತೆ ಎನ್ನುವಂತ ಒಂದು ಮಾಹಿತಿ ಇದಾಗ್ಲೇ ಲಭ್ಯವಾಗಿದೆ. ಯಾಕಂದ್ರೆ ಈಗಾಗ್ಲೇ 16ನೇ ಕಂತಿನ ಹಣ ಬಿಡುಗಡೆ ಆಗಿದ್ದು ಜನವರಿ ಮತ್ತು ಫೆಬ್ರವರಿ ತಿಂಗಳ ಹಣ ಬಿಡುಗಡೆ ಮಾತ್ರ ಬಾಕಿ ಇದೆ. ಯಾಕಂದ್ರೆ ಈಗಾಗ್ಲೇ ಮಾರ್ಚ್ ಸಹ ಮುಗಿತಾ ಬಂತು. ಹಾಗಾಗಿ ಜನವರಿ ಮತ್ತು ಫೆಬ್ರವರಿ ತಿಂಗಳ ಹಣ ಬಿಡುಗಡೆ ಯಾವಾಗ ಅನ್ನುವಂತ ಒಂದು ಪ್ರಶ್ನೆ ಸಾಕಷ್ಟು ಜನ ಮಹಿಳೆಯರಿಗಿದೆ. ಅದಲ್ಲದೆ ಕಾದು ಕುಳಿತಿದ್ದಾರೆ ತಮ್ಮ ಒಂದು ಕುಟುಂಬ ನಿರ್ವಹಣೆ, ಮಕ್ಕಳ ವಿದ್ಯಾಭ್ಯಾಸ, ಹೀಗೆ ಸಾಕಷ್ಟು ವಿಚಾರಗಳಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಒಂದು ಡಿಪೆಂಡ್ ಆಗಿದ್ದಾರೆ. ಹಾಗಾಗಿ ಗೃಹಲಕ್ಷ್ಮಿ ಯೋಜನೆಯ ಜನವರಿ ಮತ್ತು ಫೆಬ್ರವರಿ ತಿಂಗಳ ಹಣ ಬಿಡುಗಡೆಗೆ ಸಂಬಂಧಿಸಿದಂತೆ ಇವತ್ತು ಮಾಹಿತಿ ಲಭ್ಯವಾಗಿದೆ. ಗೃಹಲಕ್ಷ್ಮಿ ಹಣ ಬಿಡುಗಡೆ ಕುರಿತು ವಿಧಾನಸಭೆಯಲ್ಲೂ ಸಹ ಈಗಾಗಲೇ ಅಧಿವೇಶನ ನಡೀತಾ ಇದೆ, ಬಜೆಟ್ ಅಧಿವೇಶನ.
ಫಲಾನುಭವಿಗಳಿಗೆ ಎಲ್ಲಿ ತನಕ ಕೊಟ್ಟಿರಿ ಅಂತ ನಾ ಪ್ರಶ್ನೆ ಕೇಳಿದ್ದೆ. ಯಾಕಂದ್ರೆ ಇದ್ರ
ಈ ಒಂದು ಅಧಿವೇಶನದಲ್ಲೂ ಸಹ ಚರ್ಚೆಯನ್ನ ನಡೆದಿದೆ.
ಈಗ ಎರಡೇ ತಿಂಗಳ ಕೊಟ್ಟಿಲ್ಲ ಅಧ್ಯಕ್ಷರೇ, ಮುಂದೆ ಬರ್ತಕ್ಕಂಥ.
ಅದರಲ್ಲಿ ಪ್ರಮುಖವಾಗಿ ಜನವರಿ ಮತ್ತು ಫೆಬ್ರವರಿ ತಿಂಗಳ ಹಣ ಬಿಡುಗಡೆ ಕುರಿತು ಸಚಿವರು ಸದನದಲ್ಲೂ ಸಹ ಉತ್ತರವನ್ನ ನೀಡಿದ್ದಾರೆ.
Let us be very honest. ಈಗ ಎರಡೇ
ಗೃಹಲಕ್ಷ್ಮಿ ಹಣ ಬಾಕಿ ಏನಿದೆ ಆ ಒಂದು ಬಗ್ಗೆ ಏನು ವಿಧಾನಸಭೆಯಲ್ಲಿ ಪ್ರತಿಪಕ್ಷ ನಾಯಕರಾದಂತಹ ಏನು ಅರವಿಂದ್ ಬೆಲ್ಲದವರು ಪ್ರಶ್ನಿಸಿದ್ದಾರೆ.
ಫಲಾನುಭವಿಗಳಿಗೆ ಎಲ್ಲಿ ತನಕ ಕೊಟ್ಟಿರಿ ಅಂತ ನಾ ಪ್ರಶ್ನೆ ಕೇಳಿದ್ದೆ.
ಯಾವಾಗ ಗೃಹಲಕ್ಷ್ಮಿ ಯೋಜನೆಯ ಇನ್ನೂ 2 ತಿಂಗಳು ಬಾಕಿ ಇದೆ, ಸರ್ಕಾರ ಕೊಟ್ಟ ಮಾತನ್ನ ಸರಿಯಾಗಿ ನಿರ್ವಹಿಸಬೇಕು, ಸಾಕಷ್ಟು ಜನ ಮಹಿಳೆಯರು ಅದಲ್ಲದೆ ರಾಜ್ಯದ ಜನರು ಸಹ ಈ ಒಂದು ಗ್ಯಾರಂಟಿಗಳನ್ನ ಡಿಪೆಂಡ್ ಆಗಿದ್ದಾರೆ ಅನ್ನುವಂತ ಒಂದು ಪ್ರತಿಪಕ್ಷ ಏನು ಪ್ರತಿಪಕ್ಷ ಉಪ ನಾಯಕರಾದಂತಹ ಅರವಿಂದ್ ಬೆಲ್ಲದವರು ಪ್ರಶ್ನೆಯನ್ನ ಮಾಡ್ತಾರೆ.
ಯಾಕಂದ್ರೆ ಇದ್ರ ಹೆಸರೇ ಗ್ಯಾರಂಟಿ ಯೋಜನೆ. ಸರ್ಕಾರದ 5 ಗ್ಯಾರಂಟಿಗಳಲ್ಲಿ ಪ್ರಮುಖ ಗ್ಯಾರಂಟಿ ಇದು Gruha Lakshmi yojane. ಈ ಗ್ಯಾರಂಟಿ ನಂಬಿನ ಜನ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ತಗೊಂಡ್ಬಂದಾರ ಹೆಣ್ಮಕ್ಳು. ಅವ್ರು ಪ್ರತಿ ತಿಂಗಳು ಗ್ಯಾರಂಟಿ ನಮಗೆ ದುಡ್ಡು ಬರ್ತೈತಿ ಅಂತ ಕಾಯ್ತಿರ್ತಾರೆ. ಆದ್ರೆ ಇದಕ್ಕೆ ನೀವು ದುಡ್ಡು ಫಲಾನುಭವಿಗಳಿಗೆ ಎಲ್ಲಿ ತನಕ ಕೊಟ್ಟಿರಿ ಅಂತ ನಾ ಪ್ರಶ್ನೆ ಕೇಳಿದ್ದೆ. ಯಾಕಂದ್ರೆ ಇದ್ರ ಹೆಸರೇ ಗ್ಯಾರಂಟಿ ಯೋಜನೆ.
ಹ್ಮ್
ಸರ್ಕಾರದ 5 ಗ್ಯಾರಂಟಿಗಳಲ್ಲಿ ಪ್ರಮುಖ ಗ್ಯಾರಂಟಿ ಇದು Gruha Lakshmi yojane. ಈ ಗ್ಯಾರಂಟಿ ನಂಬಿನ ಜನ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ತಗೊಂಬಂದಾರ ಹೆಣ್ಮಕ್ಳು. ಅವ್ರು ಪ್ರತಿ ತಿಂಗಳು ಗ್ಯಾರಂಟಿ ನಮಗೆ ದುಡ್ಡು ಬರ್ತೈತಿ ಅಂತ ಕಾಯ್ತಿರ್ತಾರೆ.
ಆಯ್ತು, ಪ್ರಶ್ನೆ ಕೇಳಿ, ಪ್ರಶ್ನೆ ಬರಲಿ.
ಆದ್ರೆ ಇದಕ್ಕೆ ನೀವು ಸರ್ಕಾರ ಕೊಟ್ಟ ಉತ್ತರದಾಗ ಡಿಸೆಂಬರ್ ತನಕ ನಾವು ಅಷ್ಟೇ ದುಡ್ಡು ಕೊಟ್ಟಿದ್ದೇವೆ, ಇನ್ನೂ ತನಕನೂ ದುಡ್ಡು ಉಳ್ಕಿದ ತಿಂಗಳದ ದುಡ್ಡು ಕೊಟ್ಟಿಲ್ಲ ಅಂತೇಳಿ ನೀವು ಕೊಟ್ಟಿರಿ. ಇವತ್ತು ಆಲ್ರೆಡಿ ನಾವು ಮಾರ್ಚ್ದಲ್ಲಿ ಅದೇವೆ, ಡಿಸೆಂಬರ್ ತನಕ ದುಡ್ಡು ಕೊಟ್ರೆ ಈಗ ಹೆಂಗ ಇದು ಗ್ಯಾರಂಟಿದ ಅರ್ಥ ಏನು?
ಎಲ್ಲಿ? ಅಲ್ಲಿ ಇದು ನೋಡಿ ಬೆಲ್ಲದವ್ರೆ, ಬೆಲ್ಲದ್ ಅಲ್ಲ, ನಿಮ್ಮ ಆನ್ಸರ್ ಅಲ್ಲಿ ಒಂದು ನಿಮಿಷ, ಒಂದು ಸೆಕೆಂಡ್, ಒಂದು.
ಸರ್ಕಾರದ ಬೊಕ್ಕಸದಲ್ಲಿ ದುಡ್ಡಿಲ್ಲೋ ಏನು, ಯಾಕೆ ಕೊಡ್ತಾ ಇಲ್ಲ ನೀವು?
ಆದ್ರೆ ಕಳೆದ 2 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಫಲಾನುಭವಿಗಳ ಖಾತೆಗೆ ಜಮಾ ಆಗಿಲ್ಲ ಅನ್ನುವಂತ ಒಂದು ಆರೋಪವನ್ನು ಸಹ ಮಾಡ್ತಾರೆ. ಇದರ ಒಂದು ಪ್ರಶ್ನೆಗೆ ಏನು Lakshmi hebbalkar ಅವರು ಅವತ್ತು ಸದನದಲ್ಲಿ ಇರ್ಲಿಲ್ಲ. ಆ ಒಂದು ಕಾರಣಕ್ಕಾಗಿ ಸಚಿವರಾದಂತಹ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಉತ್ತರವನ್ನ ನೀಡ್ತಾರೆ. ಯಾಕೆಂದ್ರೆ ವಿಪಕ್ಷಗಳು ಪ್ರಶ್ನೆಯನ್ನ ಮಾಡಿದಾಗ ಸದನದಲ್ಲಿ ಸಚಿವರು ಇರ್ಲೇಬೇಕು. ಆ ಒಂದು ಸಂದರ್ಭದಲ್ಲಿ ಸಚಿವರು ಅಂದ್ರೆ ಆ ಒಂದು ಇಲಾಖೆಗೆ ಸಂಬಂಧಿಸಿದಂತಹ ಸಚಿವರು ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಅಥವಾ ಮುಖ್ಯಮಂತ್ರಿಗಳು ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಏನು ಇನ್ನು ಬೇರೆ ಒಂದು ಇಲಾಖೆಯನ್ನ ವಹಿಸಿಕೊಂಡಂತಹ ಸಚಿವರು ಸಹ ಉತ್ತರವನ್ನ ನೀಡಬಹುದು. ಹಾಗಾಗಿ Lakshmi hebbalkar ಅವರ ಒಂದು ಇಲಾಖೆಗೆ ಸಂಬಂಧಿಸಿದಂತಹ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಅಂದ್ರೆ Lakshmi hebbalkar ಅವರ ಪರವಾಗಿ ಸಂತೋಷ್ ಲಾಡ್ ಅವರು ಉತ್ತರವನ್ನ ನೀಡಿದ್ರು. ಏನಪ್ಪಾ ಒಂದು ಉತ್ತರ ಅಂದ್ರೆ, ಸಂಪನ್ಮೂಲ ಸಂಗ್ರಹವನ್ನ ಆಧರಿಸಿ ಸರ್ಕಾರ ಹಣ ಬಿಡುಗಡೆಯ ನಿರ್ಧಾರವನ್ನ ಕೈಗೊಳ್ಳುತ್ತದೆ. ಖಜಾನೆಯಲ್ಲಿ ಯಾವುದೇ ರೀತಿಯಾದಂತಹ ಹಣದ ಸಮಸ್ಯೆ ಇಲ್ಲ. ಯಾಕೆಂದ್ರೆ ಈಗಾಗ್ಲೇ ಗ್ಯಾರಂಟಿ ಹೊರೆ ಆಗಿದೆ, ಆ ಸರ್ಕಾರಕ್ಕೆ ಸಾಕಷ್ಟು ಆರ್ಥಿಕ ಸಂಕಷ್ಟ ಎದುರಾಗಿದೆ ಅನ್ನುವಂತ ಒಂದು ಮಾತನ್ನ ವಿಪಕ್ಷಗಳು ಹೇಳ್ತಾ ಇದ್ರು. ಆದ್ರೆ ಇದಕ್ಕೆ ಏನು ಈಗಾಗಲೇ ಸಂತೋಷ್ ಲಾಡ್ ಅವರು ಉತ್ತರ ನೀಡಿದ್ದು, ಖಜಾನೆಯಲ್ಲಿ ಸಮಸ್ಯೆ ಕಾರಣದಿಂದ ಹಣ ಬಿಡುಗಡೆ ಆಗಿಲ್ಲ ಅನ್ನುವಂತ ಒಂದು ಆರೋಪ ಸುಳ್ಳು. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಪ್ರಸ್ತುತ ವರ್ಷದ ಅಂದ್ರೆ ಜನವರಿ ಮತ್ತು ಫೆಬ್ರವರಿ ತಿಂಗಳ ಹಣ ಬಿಡುಗಡೆ ಮಾತ್ರ ಬಾಕಿ ಇದ್ದು, ಶೀಘ್ರದಲ್ಲೇ ಈ ಒಂದು ಜನವರಿ ಮತ್ತು ಫೆಬ್ರವರಿ ತಿಂಗಳ ಒಂದು ಮೊತ್ತವನ್ನ, ಹಣವನ್ನ ತಮ್ಮ ಖಾತೆಗಳಿಗೆ, ಫಲಾನುಭವಿಗಳ ಖಾತೆಗೆ ಜಮಾ ಆಗುತ್ತೆ, ವರ್ಗಾವಣೆ ಆಗುತ್ತೆ ಅನ್ನುವಂತ ಒಂದು ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ. ಅಂದ್ರೆ ಶೀಘ್ರದಲ್ಲೇ ಆಗುತ್ತೆ ಅನ್ನುವಂತ ಒಂದು ಹೇಳಿಕೆಯನ್ನ ಸಂತೋಷ್ ಲಾಡ್ ಅವರು ನೀಡಿರುವಂತದ್ದು.
ನಮ್ದು 17 ತಿಂಗಳ ಸತತವಾಗಿ ದುಡ್ಡನ್ನು ಕೊಟ್ಟಿದ್ದೀವಿ, 2 ತಿಂಗಳ ಕೊಟ್ಟಿಲ್ಲ.
ಅಲ್ಲ, ಕಾರಣ ಕೊಡಿ ಯಾಕೆ ಅಂತ.
ಅಲ್ಲ, there must be some time ಅಲ್ಲಿ
ಅಲ್ಲ, you should give the reason.
ಆಯ್ತು, ನೀವು ಕೂತ್ಕೊಳ್ಳಿ, ಕೊಡ್ತಾರೆ ಅವರು.
I give ಡಾಕ್ಟ್ರೆ.
With a clear reason, you should give the clear reason.
ಮಾತಾಡ್ತೀವಿ.
ಆಯ್ತು,
ರೀ, ಒಂದ್ ನಿಮಿಷ ಕೂತ್ಕೊಳ್ರಿ, ಮಾತಾಡಕರ ಬಿಡ್ರಿ ಡಾಕ್ಟ್ರೆ.
ಉತ್ತರ ಹೇಳ್ತಾರೆ, ಸ್ವಲ್ಪ ಕೇಳಿ.
ಕೆಲವು ಮಾತಾಡ್ ಕೆಲವು ಅರ್ರಿ ಮಾತಾಡ್ ಕೆಲವು
ಬಿಡ್ತೀವಿ.
ಯಾರು ಮಾತಾಡಬೇಡಿ, ಉತ್ತರ ಕೊಡ್ಲಿ ಅವರು.
ಸಂದರ್ಭದಲ್ಲಿ ಟ್ರೆಜರಿಯಲ್ಲಿ ಎಲ್ಲ ಕಡೆಯಿಂದ ಕಲೆಕ್ಷನ್ ಆಗ್ಬೇಕಾಗಿರ್ತದೆ. ಕೆಲವು ಸಂದರ್ಭದಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಕೂಡ ಇರ್ಬೋದು. Let us be very honest. ಈಗ 2 ತಿಂಗಳ ಕೊಟ್ಟಿಲ್ಲ ಅಧ್ಯಕ್ಷರೇ, ಮುಂದೆ ಬರ್ತಕ್ಕಂಥ ದುಡ್ಡು ಕೊಡ್ತೀವಿ.
ಕೊಟ್ಟ ಮಾತನ್ನ ನಿರ್ವಹಿಸಬೇಕು ಅನ್ನುವಂತ ಒಂದು ಪ್ರತಿಪಕ್ಷಗಳು ಈಗಾಗಲೇ ಸರ್ಕಾರದ ವಿರುದ್ಧ ಸದನದಲ್ಲಿ ವಿಧಾನ ಪರಿಷತ್ ಇರ್ಬೋದು, ಜೊತೆಗೆ ವಿಧಾನ ಸಭೆಯಲ್ಲೂ ಸಹ ಈ ಒಂದು ವಿಚಾರವಾಗಿ ಚರ್ಚೆಯನ್ನ ನಡೀತಾರೆ. ಜೊತೆಗೆ ಕೇವಲ ಪಂಚ ಗ್ಯಾರಂಟಿಗಳು ಮಾತ್ರ ಅಲ್ಲ, ಏನು ಸರ್ಕಾರಿ ನೌಕರರ ಸಂಬಂಧಿಸಿದಂತೆ ಸಹ ಈ ಪ್ರತಿಪಕ್ಷ ನಾಯಕರು ಸಹ ಸರ್ಕಾರವನ್ನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಕೊಟ್ಟ ಮಾತನ್ನ ಅಂದ್ರೆ ನೀವು ಪ್ರಣಾಳಿಕೆಯಲ್ಲಿ ಕೊಟ್ಟ ಮಾತನ್ನ ಸರಿಯಾಗಿ ನಿಭಾಯಿಸಿ ಅನ್ನುವಂತ ಒಂದು ಒತ್ತಡವನ್ನ, ಒಂದು ಆಗ್ರಹವನ್ನ ವಿಧಾನಸಭೆಯಲ್ಲಿರ್ಬೋದು, ವಿಧಾನ ಪರಿಷತ್ನಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ನ ಪ್ರತಿಪಕ್ಷ ನಾಯಕರೇನಿದ್ದಾರೆ ಸರ್ಕಾರದ ಮುಂದೆ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಈ ಒಂದು ಸರ್ಕಾರ ಏನಿದೆ, ಕಾಂಗ್ರೆಸ್ ಸರ್ಕಾರ, ನಾವು ಕೊಟ್ಟ ಮಾತನ್ನ ನಿರ್ವಹಿಸ್ತೇವೆ, ಯಾವುದೇ ಕಾರಣಕ್ಕೂ ಪಂಚ ಗ್ಯಾರಂಟಿಗಳು ರದ್ದಾಗಲ್ಲ ಅನ್ನುವಂತ ಒಂದು ಮಾತನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಹೇಳಿರುವಂತದ್ದು. ಯಾಕೆಂದ್ರೆ ಏನು ರಾಜ್ಯಪಾಲರ ಒಂದು ಭಾಷಣದ ಒಂದು ಚರ್ಚೆಗೆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿಚಾರವನ್ನು ಪ್ರಸ್ತಾಪ ಆಗುತ್ತೆ. ಅಂದ್ರೆ ಅವರ ಒಂದು ಮುಖ್ಯಮಂತ್ರಿ ಬದಲಾಗ್ತಾರೆ ಅನ್ನುವಂತ ಒಂದು ಚರ್ಚೆ ಏನಿದೆ, ಒಂದು ವಿಪಕ್ಷಗಳ ಟೀಕೆ ಏನಿದೆ, ಆ ಒಂದು ಟೀಕೆಗೆ ಟಕ್ಕರನ್ನ ಕೊಟ್ಟಂತಹ ಸಿದ್ದರಾಮಯ್ಯನವರು ನೀವು ಅಪಪ್ರಚಾರ ಮಾಡಿದ್ರಿ, ಏನಂತ ಗ್ಯಾರಂಟಿ ಯೋಜನೆಗಳ ಒಂದು ಅಪಪ್ರಚಾರ ಮಾಡಿದ್ರಿ, ನಿಂತು ಹೋಗುತ್ತೆ, ಗ್ಯಾರಂಟಿ ಯೋಜನೆಗಳು ರದ್ದಾಗುತ್ತೆ ಅಂತ, ನಮ್ಮ ಒಂದು ಗ್ಯಾರಂಟಿಗಳನ್ನೇ ಮೋದಿ ಸರ್ಕಾರ ಕಾಪಿ ಮಾಡಿದೆ ಅನ್ನುವಂತ ಒಂದು ವಿಚಾರವನ್ನ ಸಿದ್ದರಾಮಯ್ಯನವರು ಸದನದಲ್ಲೇ ವ್ಯಕ್ತಪಡಿಸಿದ್ರು. ಆದ್ರೆ ಸಿದ್ದರಾಮಯ್ಯನವರು ಇನ್ನೊಂದು ಕ್ಲಾರಿಫಿಕೇಶನ್ ಸಹ ಕೊಟ್ಟಾಗಿದೆ. ನಮ್ಮ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರುವವರೆಗೂ 5 ವರ್ಷದವರೆಗೂ ಯಾವುದೇ ರೀತಿಯಾದಂತಹ ಒಂದು ಗ್ಯಾರಂಟಿಗಳು ರದ್ದಾಗಲ್ಲ, ನೀವು ಜನರನ್ನ ದಾರಿ ತಪ್ಪಿಸುವಂತ ಪ್ರಯತ್ನ ಮಾಡಿದ್ರು ಅದು ನಿಮಗೆ ಫಲ ಕೊಡಲ್ಲ ಅನ್ನುವಂತ ಒಂದು ಹೇಳಿಕೆಯನ್ನ ಸಿದ್ದರಾಮಯ್ಯನವರು ನೀಡಿರುವಂತದ್ದು. ಇದಿಷ್ಟು ಇವತ್ತಿನ ಒಂದು ಮಾಹಿತಿ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತ ನಾನು ಅಪ್ಡೇಟ್ ಅನ್ನ ಕೊಡ್ತಾ ಹೋಗ್ತಿದ್ದೀನಿ. ಸದನದಲ್ಲಿ ಚರ್ಚೆ ಆಗಿದೆ. ಸದನದಲ್ಲಿ ಚರ್ಚೆ ಆದಂತೆ ಜನವರಿ ಮತ್ತು ಫೆಬ್ರವರಿ ತಿಂಗಳ ಒಟ್ಟಿಗೆ ಹಣ ಅಂದ್ರೆ ಆ ಒಂದು ಫಲಾನುಭವಿಗಳ ಖಾತೆಗೆ ಹಣ ಒಟ್ಟಿಗೆ ಜಮಾ ಆಗುತ್ತೆ ಅನ್ನುವಂತ ಒಂದು ಮಾಹಿತಿ ನಮಗೆ ಸಿಕ್ಕಿರುವಂತದ್ದು. ಇದು ಸ್ಪಷ್ಟವಾಗಿದೆ. ಇನ್ನೇನು ಕೆಲ ದಿನಗಳಲ್ಲಿ ಮಹಿಳೆಯರ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಈ ಒಂದು ಯೋಜನೆಯ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗುತ್ತೆ. ಈ ಒಂದು ನೆಕ್ಸ್ಟ್ ಏನು ಯುಗಾದಿ ಬರ್ತಾ ಇದೆ, ಸಾಕಷ್ಟು ನಿರೀಕ್ಷೆ ಇಟ್ಕೊಂಡು ಕಾಯ್ತಾ ಇರ್ತಾರೆ. ಅಂದ್ರೆ ಯುಗಾದಿ ಅಂದ್ರೆ ಪ್ರತಿಯೊಬ್ಬರಿಗೂ ಸಹ ನಮ್ಗೆ ಒಂದು ಹಿಂದೂಗಳಿಗೆ ಒಂದು ಹೊಸ ವರ್ಷ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ಬಾರಿ ಬರುವಂತಹ ಎರಡು ತಿಂಗಳ ಹಣದಿಂದ ತಮ್ಮ ಕುಟುಂಬ ನಿರ್ವಹಣೆ ಒಳ್ಳೇದಾಗ್ಲಿ ಅಂತಾನೆ ಹೇಳ್ತೇನೆ. Thank you, ಧನ್ಯವಾದ.